ಎಲ್ಲರಿಗೂ ನಮಸ್ಕಾರ. Welcome to my channel Updates in Kannada. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ, please do subscribe and support my channel. ನಮ್ಮ ಗೃಹಲಕ್ಷ್ಮಿ ಯೋಜನೆ ರಾಜ್ಯದ ಸಾವಿರಾರು ಮಹಿಳೆಯರಿಗೆ ಆರ್ಥಿಕ ಸಹಾಯವನ್ನು ನೀಡುವ ಒಂದು ಮಹತ್ವದ ಯೋಜನೆ. ಆದರೆ ಲಾಸ್ಟ್ ಹದಿನೇಳನೇ ಕಂತಿನ ಹಣ ಕೆಲವೊಂದು ಜಿಲ್ಲೆಯವರಿಗೆ ಇನ್ನೂ ಬಂದಿಲ್ಲ. ಅದೇ ರೀತಿ ಹದಿನೆಂಟನೇ ಮತ್ತು ಹತ್ತೊಂಬತ್ತನೇ ಕಂತಿನ ಹಣವೂ ಕೂಡ ಇನ್ನೂ ಯಾವುದೇ ಜಿಲ್ಲೆಗೆ ಬಿಡುಗಡೆ ಆಗಿಲ್ಲ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಯೋಜನೆಯ ಹೊಸ ಪಾವತಿ ಬಗ್ಗೆ ಮಹತ್ವದ ಘೋಷಣೆ ಮಾಡಿದ್ದಾರೆ. ಅದು ಏನಂದರೆ, ಈ ವರ್ಷ ಉಗಾದಿ ಮತ್ತು ರಂಜಾನ್ ಹಬ್ಬದ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಎರಡು ಸಾವಿರ ಮೊತ್ತವನ್ನು ಅವರ ಖಾತೆಗೆ ಜಮೆ ಮಾಡುವುದಾಗಿ ಸರ್ಕಾರದ ಮಹತ್ವದ ನಿರ್ಧಾರವಾಗಿದೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅದೇ ರೀತಿ ಈ ಪಾವತಿ ಕುರಿತಂತೆ ಜನರಿಗೆ ಹಲವಾರು ಅನುಮಾನಗಳು ಮತ್ತು ಪ್ರಶ್ನೆಗಳಿವೆ. ಸೊ ಈ ವಿಡಿಯೋದಲ್ಲಿ ನೀವು ಹಣವನ್ನು ಯಾವಾಗ ಪಡೆಯಬಹುದು, ಯಾರು ಯಾರು ಇನ್ನೂ ಪಡೆದಿಲ್ಲ ಮತ್ತು ಪೆಂಡಿಂಗ್ ಇರೋ ಹಣ ಯಾವಾಗ ನಮಗೆ ಜಮೆಯಾಗುತ್ತದೆ ಎಂಬ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಲಿದ್ದೇನೆ. ಇವಾಗ ನಮಗಿರೋ ಪ್ರಶ್ನೆ ಏನಂತಂದರೆ, ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಈ ಮೂರು ಕಂತಿನ ಹಣವು ಇನ್ನೂ ಜಮೆ ಆಗಿಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅದರಲ್ಲಿ ಮೊದಲನೇದಾಗಿ ಹದಿನೇಳನೇ ಕಂತಿನ ಹಣ ಕೆಲವರಿಗೆ ಮಾತ್ರ ಪಾವತಿ ಇನ್ನೂ ಬಾಕಿ ಇರುವುದರ ಬಗ್ಗೆ ಮಾತ್ರ ತಿಳ್ಕೊಳ್ಳೋಣ. ಅದಾದ ನಂತರ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಹದಿನೇಳನೇ ಕಂತಿನ ಕ್ರೆಡಿಟ್ ಆಗಬೇಕಿದ್ದ ಹಣ ಕೆಲವರಿಗೆ ಇನ್ನೂ ಜಮೆ ಆಗಿಲ್ಲ. ಹಲವಾರು ಮಹಿಳೆಯರು ಈ ಕುರಿತು ಅಫಿಷಿಯಲ್ ವೆಬ್ಸೈಟ್ ಅಥವಾ ಬ್ಯಾಂಕ್ನಲ್ಲಿ ಪರಿಶೀಲನೆ ನಡೆಸಿದ್ದಾರೆ, ಆದರೆ ಇನ್ನೂ ಕ್ರೆಡಿಟ್ ಆಗಿಲ್ಲ. ಆದರೆ ಇದರ ಬಗ್ಗೆ ನೀವು ಯಾವುದೇ ಒಂದು ಯೋಚನೆ ಮಾಡಲೇಬೇಡಿ, ಯಾಕಂದರೆ ಸರ್ಕಾರ ಇದರ ಬಗ್ಗೆ ಕ್ಲಾರಿಟಿ ಕೊಟ್ಟಿದೆ.
Congratulation brother.
ಅದು ಏನಂದರೆ, ತಾಂತ್ರಿಕ ತೊಂದರೆ ಮತ್ತು ವಿತರಣೆ ಪ್ರಕ್ರಿಯೆಯ ಕಾರಣದಿಂದಾಗಿ ಕೆಲವೊಂದಿಷ್ಟು ಖಾತೆಗಳಿಗೆ ಮಾತ್ರ ಡಿಲೇ ಆಗಿರುವ ಮಾಹಿತಿ ಸ್ಪಷ್ಟವಾಗಿ ಅವರು ನೀಡಿದ್ದಾರೆ. ಅಂದರೆ ಒಟ್ಟಾರೆ ಹದಿನೇಳನೇ ಕಂತಿನ ಹಣ ಪೆಂಡಿಂಗ್ ಇರುವ ಜಿಲ್ಲೆಗಳಿಗೆ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿನ ಹಣದ ಜೊತೆಗೆ ಕ್ರೆಡಿಟ್ ಮಾಡ್ತೀವಿ ಅಂತ ಅವರು ಕ್ಲಿಯರಾಗಿ ಇನ್ಫಾರ್ಮ್ ಮಾಡಿದ್ದಾರೆ. ಅದೇ ರೀತಿ ಹದಿನೆಂಟನೇ ಕಂತಿನ ಹಣ ಎರಡು ಸಾವಿರ ಸಹ ಎಲ್ಲರಿಗೂ ಇಷ್ಟೊತ್ತಿಗೆ ಕ್ರೆಡಿಟ್ ಆಗಬೇಕಿತ್ತು, ಬಟ್ ಇನ್ನೂ ಯಾರಿಗೂ ಆಗಿಲ್ಲ. ಇದು ಕೂಡ ಸರ್ಕಾರದ ನಿರ್ಧಾರ ಪ್ರಕಾರ ಈ ತಿಂಗಳ ಮೂವತ್ತು ಅಥವಾ ಮೂವತ್ತೊಂದರೊಳಗೆ ಖಾತೆಗೆ ಜಮೆ ಆಗಲಿದೆ. ಇದು ನಮ್ಮ ಸರ್ಕಾರ ಕ್ಲಿಯರ್ ಆಗಿ ತಿಳಿಸಲಾಗಿದೆ. ಕೊನೆಯದಾಗಿ ಹತ್ತೊಂಬತ್ತನೇ ಕಂತಿನ ಹಣವೂ ಕೂಡ ಇದೇ ಮೂವತ್ತು ಅಥವಾ ಮೂವತ್ತರೊಳಗೆ ಜಮೆಯಾಗುತ್ತೆ ಎಂದು ಭರವಸೆ ನಮ್ಮ ಕರ್ನಾಟಕ ಸರ್ಕಾರ ನೀಡಲಾಗಿದೆ. ಒಟ್ಟಾರೆ ಈ ಮೂರು ಕಂತಿನ ಹಣವು, ಅಂದರೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ಮೂರು ಕಂತಿನ ಹಣವು ಟೋಟಲ್ಲು ಆರು ಸಾವಿರ ನಿಯೋಜಿತ ಸಮಯಕ್ಕೆ ಜಮೆ ಆಗುತ್ತೆ ಎಂದು ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟವಾಗಿ ಹೇಳಲಾಗಿದೆ. ಹಾಗಾಗಿ ನಿಮ್ಮ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸು ನೀವು ಚೆಕ್ ಮಾಡ್ತಾ ಇರಿ. ಯಾವುದೇ ಒಂದು ಸಮಯಕ್ಕೆ ನಿಮಗೆ ಎಸ್ ಎಮ್ ಎಸ್ ಮೂಲಕ ಈ ಆರು ಸಾವಿರ ಕ್ರೆಡಿಟ್ ಆಗಿರೋ ಮೆಸೇಜ್ ಬರಬಹುದು. ಅದು ವಿತಿನ್ ಮೂವತ್ತು ಮೂವತ್ತೊಂದರೊಳಗೆ ಖಂಡಿತ ಜಮೆಯಾಗುತ್ತೆ ಎಂದು ಸ್ಪಷ್ಟವಾಗಿ ಹೇಳಲಾಗಿದೆ. ಹಬ್ಬದ ಸಂದರ್ಭದಲ್ಲಿಯೇ ಈ ಹಣ ಮಹಿಳೆಯರಿಗೆ ತಲುಪಬೇಕೆಂದು ನಿರ್ಧಾರ ನಮ್ಮ ಸರ್ಕಾರ ಕೈಗೊಂಡಿದೆ. ಅದು ಸ್ವಲ್ಪ ತಡವಾದರೂ ಸಹ ಯಾವುದೇ ಕಾರಣಕ್ಕೂ ಈ ಹಣ ನಿಮ್ಮ ಬ್ಯಾಂಕ್ಗೆ ಹಂಡ್ರೆಡ್ ಪರ್ಸೆಂಟ್ ಕ್ರೆಡಿಟ್ ಆಗೇ ಆಗುತ್ತದೆ ಎಂದು ಭರವಸೆ ಕೊಟ್ಟಿದ್ದಾರೆ. ಇದು ಈ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ಕಂತಿನ ಮಾಹಿತಿಯಾಗಿದೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಮ ಅನುಭವವನ್ನು ಕಾಮೆಂಟ್ ಮಾಡಿ. ನೀವು ಇನ್ನೂ ಹಣ ಪಡೆದಿಲ್ಲ ಅಂದರೆ ಕಾಮೆಂಟ್ ಮೂಲಕ ತಿಳಿಸಿ, ನಾವು ನಿಮಗೆ ಅಪ್ಡೇಟ್ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಒತ್ತಿ. ಮತ್ತೆ ಹೊಸ ಅಪ್ಡೇಟ್ ಜೊತೆಗೆ ಸಿಗೋಣ. Thank you for watching this video.